ಇವತ್ತು ನೇಕಾರ ಸಮಾಜ ವತಿಯಿಂದ, ತೊಗಟವೀರ ಕ್ಷತ್ರಿಯ ಸಮಾಜ ವತಿಯಿಂದ ಇವತ್ತು ಸನ್ಮಾನ ಕಾರ್ಯಕ್ರಮನ ನಮ್ಮ ಎಲ್ಲ ಬಾಂಧವರು ಇವತ್ತು ಹಮ್ಮಿಕೊಂಡಿದ್ದು ಭಾಳ ಖುಷಿಯಾಯಿತು. ಅವರ ಆಶೀರ್ವಾದಕ್ಕೆ ಮತ್ತು ಅಧ್ಯಕ್ಷರ ಆಶೀರ್ವಾದಕ್ಕೆ ಮತ್ತು ಮಾರ್ಗದರ್ಶನದಿಂದ ಮತ್ತು ಸ್ವಾಮೀಜಿಗಳ ಆಶೀರ್ವಾದ ಮೇರೆಗೆ ಇವತ್ತು ಈ ಒಂದು ಕಾರ್ಯಕ್ರಮ ನಡೆದಿದೆ. ಸೊ ಇವರ ಒಂದು ಮಾರ್ಗದರ್ಶನದಲ್ಲಿ ಏನು ನಮಗೆ ಆದೇಶ, ಮಾರ್ಗಸೂಚಿ, ಗೈಡ್ಲೈನ್ಸ್ ಎಲ್ಲ ಬರುತ್ತೋ ಅದರಂತೆ ನಾವು ಕೂಡ ಸಹ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಿದ್ದೇವೆ.
ಸರ್, ಈಗ ನೀವು ದೇವರಾಜ ಅರಸು ನಿಗಮದ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಸಮಾಜಕ್ಕೆ ಏನೇ ಮಾಡಬೇಕು ಅಂತ ನಿಮ್ಮ ಆಲೋಚನೆ ಇದೆ ಸರ್?
ಈಗಾಗಲೇ ಹೇಳಿದ್ನಲ್ಲ, ಅಧ್ಯಕ್ಷರು ಮತ್ತು ಸ್ವಾಮಿಗಳು ಏನು ಹೇಳ್ತಾರೆ, ಯಾವ ರೀತಿಯಲ್ಲಿ ಮಾಡಬೇಕು, ಮತ್ತು ಹಿರಿಯರೆಲ್ಲ ಭಾಳಷ್ಟು ಜನ ಹಿರಿಯರಿದ್ದಾರೆ, ಅವರ ಒಂದು ಆಶೀರ್ವಾದ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಏನೇನು ಅವ್ರು ಹೇಳ್ತಾರೆ ಅದರ ಪ್ರಕಾರ ನಾವು ಚರ್ಚೆ ಮಾಡಿ ಕೆಲಸ ಮಾಡ್ತೀವಿ.
ಮತ್ತೆ ಅತಿ ಹೆಚ್ಚು ಅಂಕಗಳು ತಗೊಂಡಿರ್ತಾರೆ ಮಕ್ಕಳು, ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ನಿಮ್ಮ ಸಮಾಜ?
ಸೊ ಅವ್ರಿಗೆಲ್ಲ ನಾನು ಕಂಗ್ರ್ಯಾಚುಲೇಷನ್ಸ್ ಮಾಡೋಕ್ಕೆ ಇಚ್ಛೆ ಪಡ್ತೀವಿ. ಅವ್ರಿಗೆ ಒಂದು ಸ್ಪೆಷಲ್ ಒಂದು ಕಾರ್ಯಕ್ರಮನ ಸಹ ರೂಪುರೇಷೆಗಳನ್ನ ಮಾಡ್ತೀವಿ. ಮತ್ತು ಅವ್ರಿಗೆ ಒಂದು ಕೌನ್ಸಿಲಿಂಗು ಸಹ ಸಮಾಜದ ವತಿಯಿಂದ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಸಮಾಜದಲ್ಲಿ ಏನೇನು ಆಗಬೇಕು, ಏನೇನು ಮಾಡ್ಬೋದು ಅನ್ನೋ ಒಂದು ಕೌನ್ಸಿಲಿಂಗು ಸಹ ಈ ಒಂದು ಇದರಿಂದ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಒಂದು ಉನ್ನತ ಒಂದು ಅವಕಾಶವನ್ನು ದೊರಕಿಸೋದ್ರಲ್ಲಿ ನಾವು ಸಹ ಎಲ್ಲೋ ಒಂದು ಕಡೆ ಪರಿಶ್ರಮನೂ ಆಗುತ್ತೆ ಮತ್ತು ಒಂದು ವಿಚಾರಧಾರನೂ ಅವ್ರಿಗೆ ತಿಳಿಸ್ದಂಗೆ ಆಗುತ್ತೆ.
ಇದೆ. ಮೊದಲನೇ ಅಧ್ಯಕ್ಷನಾದ ತಕ್ಷಣನೇ ನಮ್ಮ ಬಹಳಷ್ಟು ನಮ್ಮ ಏಳುಬೀಳುಗಳಿದ್ವು. ಅಲ್ಲಿ ನಮ್ಮ ಸಂಸ್ಥೆ ಬಹಳಷ್ಟು ಹದಗೆಟ್ಟಿತ್ತು. ಯಾಕಂದ್ರೆ ಅದು ಬರೀ 25-30 ವರ್ಷದ ಅಧ್ಯಕ್ಷತೆಯಿಂದ ಅಡ್ಮಿನಿಸ್ಟ್ರೇಟಿವ್ ಇದ್ದು ಕಾರ್ಯನಿರ್ವಹಿಸ್ತಾ ಇದ್ದದ್ದು, ಅದೇನು ಅಭಿವೃದ್ಧಿ ಕಂಡಿರುವುದಿಲ್ಲ. ಹಾಗಾಗಿ ನಾನು ಅದನ್ನ ಮುಳ್ಳಿನ ಹಾದಿ ಅಂತಲೇ ತಿಳ್ಕೊಂಡು ಬಹಳ 24 ಗಂಟೆ ಕೆಲಸ ಮಾಡಿ ನಮ್ಮ ಸುಮಾರು 35 ವರ್ಷಗಳಿಂದ ಸ್ಥಗಿತವಾಗಿ ನಿಂತಿದ್ದಂಥ ನಮ್ಮ 35 ಕೋಟಿ ವ್ಯಾಲ್ಯೂ ಆಗುವಂಥ ನಮ್ಮ ಆಸ್ತಿ ವಾಪಸ್ ಬೆಂಗಳೂರು ಅಪ್ಲಿಕೇಶನ್ ಮಾಡಿ ಪ್ರಾಪರ್ಟಿ ಸೀಸ್ಗಳಾಗಿದ್ದು ನಮ್ಮ ಕಾರ್ಯಾಲಯ. ಅದನ್ನು ನಾನು ಬಹಳ 24 ಗಂಟೆ ಹೋರಾಡಿ ಮುಖ್ಯಮಂತ್ರಿ.
ಇವತ್ತು ನಮ್ಮ ಸಮಾಜ, ನಮ್ಮ ಸಮಾಜದ ಕೀರ್ತಿ, ನಮ್ಮ ಸಮಾಜದ ಕೀರ್ತಿಯ ಪತಾಕೆ ನಮ್ಮ ಸಮಾಜದಲ್ಲಿ ಒಂದು ಮೈಲಿಗಲ್ಲನ್ನ, ನಮ್ಮ ಸಮಾಜದಲ್ಲಿ ಒಂದು ಧರ್ಮದ ಕೀರ್ತಿಯನ್ನ ತನ್ನದೇ ಪರಿಶ್ರಮ, ತನ್ನದೇ ಚಾತುರ್ಯತೆಯಿಂದ ಮಾಡಿರ್ತಕ್ಕಂತಹ, ಪೂಜೆ ಮಾಡಿದಾಗ ನಾವು ಗಣಪತಿಯನ್ನು ಪೂಜಿಸ್ತೇವೆ. ಇವತ್ತು ಸನ್ಮಾನಿತರು ಕೂಡ ಇಬ್ಬರು ಗಣಪತಿಗಳೇ. ನಮ್ಮ ಸಮಾಜದ ಕೈಂಕರ್ಯಗಳಿಗೆ, ಸಮಾಜದ ಅಭಿವೃದ್ಧಿಗೆ ನಮ್ಮೆಲ್ಲರದ್ದು ಕೂಡ ಒಂದು ಕನಸಿದೆ. ನಾವೆಲ್ಲರೂ ಬೆಂಗಳೂರಿನ ರಾಜ್ಯ ಸಂಘ, ಇತರೆ ಸಂಘಗಳು, ಗುರುಪೀಠ, ಬೇರೆ ಬೇರೆ ಸಮಾಜದ ಒಗ್ಗಟ್ಟನ್ನ ಅಭಿವೃದ್ಧಿಯ ಹಾದಿಯಲ್ಲಿ ನಾವು ನಡೆಸ್ತಾ ಹೋಗ್ತೇವೆ. ಇಂತಹ ಸಂದರ್ಭದಲ್ಲಿ ನಮ್ಮೆಲ್ಲರ ಕನಸು ಒಗ್ಗಟ್ಟು, ಅಭಿವೃದ್ಧಿ, ಚೈತನ್ಯ, ಇವುಗಳ ಮೂಲಕ ನಾವೆಲ್ಲರೂ ಕೂಡ ಸೇರಿ ನಮ್ಮ ಸಮಾಜದಲ್ಲಿ ಒಬ್ಬರಲ್ಲ, ಇಬ್ಬರು ಗಣೇಶರು ತಮ್ಮ ಕೀರ್ತಿವಂತರಾಗಿ ಕೀರ್ತಿಯ ಪತಾಕೆಯನ್ನು ಹಾರಿಸಿರುವಾಗ ಇಡೀ ಸಮಾಜ ಅಭಿನಂದಿಸತಕ್ಕಂತಹ ಈ ಕಾರ್ಯಕ್ರಮ ಬಹಳ ಅಭಿನಂದನೀಯ. ಅವರಿಬ್ಬರಿಗೂ ಕೂಡ ತಾಯಿ ಚೌಡೇಶ್ವರಿಯ ಆಶೀರ್ವಾದಗಳಿರಲಿ, ಅವರಿನ್ನೂ ಬಹಳ ಎತ್ತರಕ್ಕೆ ಏರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಿಸೋಣ. ಗುರುಪೀಠದ ಆಶೀರ್ವಾದ ಅವರಿಗಿರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಕೀರ್ತಿ ಗಣೇಶ್ ಅವರು ಬಹಳ ಚಿಕ್ಕ ವಯಸ್ಸು, 30 ವರ್ಷ. 30 ವರ್ಷಗಳಲ್ಲಿ ಈ ಸಾಧನೆ ಬಹಳ ದೊಡ್ಡದು. ಆದರೆ ಗುರುಪೀಠದ ವತಿಯಿಂದ ನಾನು ಈ ಸಾಧನೆ, ಈ ಸನ್ಮಾನವನ್ನ ನಾನು ಅವ್ರಿಗೊಂದು ದೊಡ್ಡ ಜವಾಬ್ದಾರಿ ಅಂತ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಸಮಾಜ ನಿಮಗೊಂದು ಜವಾಬ್ದಾರಿಯನ್ನು ಕೊಡ್ತಾ ಇದೆ. ನಮ್ಮ ಸಮಾಜ ನಿಮ್ಮನ್ನ ಸಮಾಜಕ್ಕೆ ಕರೀತಾನೂ ಇದೆ ಕೂಡ. ಸಮಾಜದಲ್ಲಿ ಇವತ್ತು 30 ವರ್ಷದ ಯುವಕರು ಒಂದು ಪಾರ್ಟಿಯಲ್ಲಿ, ಒಂದು ಸ್ಥಾನದಲ್ಲಿ ಈ ಮಟ್ಟಕ್ಕೆ ಸೇರಿರ್ತಕ್ಕಂಥದ್ದು ಸುಮ್ಮನೆ ಆಗುದಿಲ್ಲ. ಬಹಳ ಕೆಲಸ ಮಾಡಿದ್ರೆ, ಬಹಳ ವಾಕ್ಚಾತುರ್ಯ ಇದ್ರೆ, ಬಹಳ ನಿಷ್ಠೆ ಇದ್ರೆ, ಅವಿರತ ಪರಿಶ್ರಮ ಇದ್ದರೆ ಮಾತ್ರ ಆ ಸಾಧನೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ.
ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಈ ಒಂದು ಸನ್ಮಾನವನ್ನು ನಾವು ಕೊಡೋಣ.
ವಾಕ್ಚಾತುರ್ಯ ಇದ್ರೆ, ಬಹಳ ನಿಷ್ಠೆ ಇದ್ರೆ, ಅವಿರತ ಪರಿಶ್ರಮ ಇದ್ದರೆ ಮಾತ್ರ ಆ ಸಾಧನೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ.
ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಈ ಒಂದು ಸನ್ಮಾನವನ್ನು ನಾವು ಕೊಡೋಣ.
ಓಕೆ.
ನನ್ನ ಹೆಸರು BJ Ganesh ಅಂತ. ನಾನು ವೃತ್ತಿಪರ ನೇಕಾರನಾಗಿರುತ್ತೇನೆ. ನಾನು ಪ್ರಸ್ತುತ ಕಳೆದ 2 ವರ್ಷಗಳ ಹಿಂದೆ ನಡೆದ ಕರ್ನಾಟಕ ರಾಜ್ಯ ಕೈಮಗ್ಗ ನೇಕಾರ ಸಹಕಾರ ಮಹಾಮಂಡಳಿ ಕಾವೇರಿ ಹ್ಯಾಂಡ್ಲೂಮ್ಸ್ ಚುನಾವಣೆಯಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿರ್ತೀನಿ. ನನ್ನ ಅಧ್ಯಕ್ಷನಾಗಿ ಆಯ್ಕೆಯಾದ ಮೇಲೆ ನನ್ನ ಮುಂದೆ ಬಹಳಷ್ಟು ಸವಾಲುಗಳಿದ್ದು, ನಮ್ಮ ಹಾದಿ ಬಹಳ ಮುಂದಿನ ಹಾದಿಯಾಗಿರುತ್ತದೆ. ಯಾಕಂದರೆ ಅಲ್ಲಿ ಸುಮಾರು 25 ವರ್ಷಗಳಿಂದ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿಯು ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಅಲ್ಲಿ ಯಾವುದೂ ಕೆಲಸಗಳು ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪಥದಲ್ಲಿ ಕೊಂಡೊಯ್ಯಲು ಸಾಧ್ಯ ಆಗಿರುವುದಿಲ್ಲ. ಈ ನಿಟ್ಟಿನಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಶಿವಾನಂದ ಪಾಟೀಲ, ಸನ್ಮಾನ್ಯ KH Muniyappa ಅವರು ಈ ಬಹಳ ಸಹಕಾರ ಮಾಡಿದರು. ನಮ್ಮದೊಂದು ಬಸವನಗುಡಿಯಲ್ಲಿ ಸುಮಾರು 16 ಕೋಟಿ ರೂಪಾಯಿ ಸಾಲ ಇತ್ತು ಆಸ್ತಿ. ಆ ಪ್ರಾಪರ್ಟಿಯನ್ನು ಅಪೆಕ್ಸ್ ಬ್ಯಾಂಕ್ನವರು ಸೀಸ್ ಮಾಡಿದ್ದಾರೆ. ನಂತರ ನಾನು ಇಮಿಡಿಯೇಟ್ ಆಗಿ ನಾನು ಅದ್ರ ಬಗ್ಗೆ ಕ್ರಮ ತಗೊಂಡು ಹಗಲಿರುಳು ಕಷ್ಟಪಟ್ಟು ಅದನ್ನು ರಾಜ್ಯದ ಇತಿಹಾಸದಲ್ಲೇ 16 ಕೋಟಿನ 3 ಕೋಟಿಗೆ ಇಳಿಸಿರೋದು ಎಲ್ಲೂ ಇಲ್ಲ. ಆ ಥರ 3 ಕೋಟಿಗೆ ಇಳಿಸಿ, ನಮ್ಮ ಹತ್ರ ದುಡ್ಡೇ ಇಲ್ಲ, ಹಳೆ ವಸೂಲೆಲ್ಲ ಬಾಕಿ ಮಾಡಿ ಆ 3 ಕೋಟಿ ರೂಪಾಯಿ ಸಾಲ ವಾಪಸ್ ಕಟ್ಟಿ, ಇತ್ತೀಚೆಗೆ ಒಂದು 4-5 ದಿವಸ ಆಯ್ತು ಅಷ್ಟೇ, ಈ ವಾಪಸ್ ತಗೊಂಡು ನಾವೀಗ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಇದು ಬಹಳ ಬಹಳ ನಮ್ಮದು ಹೊಡೆತ ಬಿದ್ದಿತ್ತು. ಈಗ ನಮ್ಮ ಮಹಾಮಂಡಳಿ 16 ಕೋಟಿ 18 ಕೋಟಿ ಲಾಸ್ ಇದೆ. ಅದನ್ನು ಈ 2 ವರ್ಷದಲ್ಲಿ ಅದನ್ನು ತುಂಬಿಸಿ ನಾನು ಲಾಭಕ್ಕೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ತಾ ಇದ್ದೀನಿ. ನಾನು ಮಾರ್ಕೆಟಿಂಗ್ ಅಸಿಸ್ಟೆನ್ಸ್ಗೆ ಬಹಳಷ್ಟು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಮತ್ತು ರಾಜ್ಯದಲ್ಲಿರುವ ಎಲ್ಲ ನೇಕಾರರಿಗೆ, ಯಾಕಂದ್ರೆ ಕೈಮಗ್ಗ ವೃತ್ತಿ ಬಹಳ ನಶಿಸಿ ಹೋಗ್ತಾ ಇರುವಂಥ ಉದ್ದಿಮೆ ಆಗಿದೆ. ಇದನ್ನು ಉಳಿಸಿ ಬೆಳೆಸೋದು ಬಹಳ ಕಷ್ಟದ ಸಂಗತಿ. ಅದನ್ನು ನಾವು ಸವಾಲಾಗಿ ಸ್ವೀಕರಿಸ್ತೀವಿ ನಾವು. ಯಾಕಂದ್ರೆ ನಾನು ಒಬ್ಬ ಕೈಮಗ್ಗ ನೇಕಾರನಾಗಿ 5 ವರ್ಷ ಮಗ್ಗ ನೇಯ್ದು ಪ್ರಾಥಮಿಕ ಶಿಕ್ಷಣ ಮುಗಿದ ತಕ್ಷಣ ಕಷ್ಟ ನಷ್ಟಗಳೆಲ್ಲ ಇದ್ರ ಬಗ್ಗೆ ನನಗೆ ತುಂಬಾ ಅರಿವಿದೆ. ಈ ನಿಟ್ಟಿನಲ್ಲಿ ನಾನು ಬಹಳ ಕಾರ್ಯೋನ್ಮುಖರಾಗಿ ಇದು ನಮ್ಮ ಹಿರಿಯರು ಮಾಡಿದಂಥದ್ದನ್ನ ನಾವು ಖಂಡಿತ ಇದನ್ನು ಅಭಿವೃದ್ಧಿ ಪಡಿಸಲೇಬೇಕು, ನೇಕಾರರಿಗೆ ಅನುಕೂಲ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಈ ಒಂದು ನಾನು ಈ ತೊಗಟವೀರ ಸಮಾಜದಲ್ಲಿ ಹುಟ್ಟಿರುವುದು ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ನಾನು ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿ ನೇಕಾರಿಕೆಯನ್ನು ಬಂದು ಶಿಕ್ಷಣ ಮುಂದುವರಿಸ ಸಾಧ್ಯವಾಗದೆ ನೇಕಾರಿಕೆಗೆ ಬಂದು ನೇಕಾರಿಕೆಯಿಂದ ನನ್ನ ಜೀವನ ಪ್ರಾರಂಭಿಸಿ ಸಹಕಾರ ಕ್ಷೇತ್ರಕ್ಕೆ ಬಂದು ಆ ನಂತರ ಈ ರೀತಿ ನಾನು ಬೆಳ್ಕೊಂಡು ಬಂದಿದ್ದೀನಿ. ನಾನು ಈ ಸಂಘದಲ್ಲಿ ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘದಲ್ಲಿ ಕಳೆದ 15 ವರ್ಷಗಳ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಘ ಬಹಳಷ್ಟು ಸೋಮಶೇಖರ್ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಪದಾಧಿಕಾರಿಗಳು, ಅಚ್ಚಪ್ಪ ನಾಗರಾಜ್ ಇದ್ದಾರೆ, ಎಲ್ಲ ತುಂಬ ತುಂಬ ವಿದ್ಯಾವಂತರಿದ್ದಾರೆ. ರಾಜಕೀಯ ಟಚ್ ಇರುವಂಥ ಬಹಳಷ್ಟು ಎಲ್ಲ ಪಾರ್ಟಿ ಇದ್ದಾರೆ ಇಲ್ಲಿ. ಕಾಂಗ್ರೆಸ್, JDS, BJP ಮೂರು ಥರ ಜನ ಇದೆ. ಒಟ್ಟು ಕೂಡ್ಕೊಂಡು ಎಲ್ಲ ರಾಜಕೀಯ ಬಲವನ್ನು ಉಪಯೋಗ ಮಾಡಿಕೊಂಡು ನಾವು ಈ ಸಮಾಜವನ್ನು ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರಿಸಲು ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಈ ನಮ್ಮ ಸಂಘದಲ್ಲಿ ಈಗ ಮುಂದೆ ಬಹಳಷ್ಟು ಸವಾಲುಗಳಿದೆ. ಈಗ ನಮ್ಮ ಈ ಸಂಘ ಇದನ್ನ ನಮ್ಮ ಇನ್ನೂ BBMP ವ್ಯಾಪ್ತಿ ಇರೋದ್ರಿಂದ ಇದನ್ನು ಸ್ವಂತಪಡಿಸೋದು ಬಹಳ ನಮ್ಮ ಸವಾಲಾಗಿದೆ. ಕಬ್ಬನ್ಪೇಟೆ ಮೈರಲ್ಲಿರೋ ಜಾಗವನ್ನು ಸ್ವಾಧೀನಪಡಿಸ್ಕೊಂಡಿದ್ರೆ ಅದು 16 ಕೋಟಿ ರೂಪಾಯಿ ಆಸ್ತಿ ಆಗುತ್ತೆ. ಅದರ ಮೇಲೆ ನಮ್ಮ ಕೈಮಗ್ಗ ತೊಗಟವೀರ ಕಾಂಪ್ಲೆಕ್ಸ್ ಕಟ್ಟೋದು ಒಂದು ನಮಗೆ ಮುಂದಿನ ಸವಾಲಾಗಿದೆ. ಇನ್ನು ಸರ್ಕಾರದಲ್ಲಿ ನಾವು 5-6 ಎಕರೆ ಜಮೀನು ತಗೋಬೇಕು, ನಮ್ಮ ಸಮಾಜಕ್ಕೆ ಹಾಸ್ಟೆಲ್ ಕಟ್ಟಬೇಕು, ಕಾಲೇಜ್ ಓಪನ್ ಮಾಡಬೇಕು. ಆಮೇಲೆ ಇನ್ನೂ ಒಂದು ಈಗಾಗಲೇ ಒಂದು ಹಾಸ್ಟೆಲನ್ನು ಈಗಾಗಲೇ ನಾವು ಶೇಷಾದ್ರಿಪುರಮಲ್ಲಿ ಇನ್ನೂ ಉದ್ಘಾಟನೆ ಆಗಿಲ್ಲ, ಅದು ಈಗ ಉದ್ಘಾಟನೆ ಮಾಡೋ ಹಂತಕ್ಕೆ ಬಂದಿದೆ. ಅಲ್ಲಿ ಹೆಚ್ಚಿನ ಬಡ ನೇಕಾರರಿಗೆ, ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಬೆಂಗಳೂರು ಅಕ್ಕಪಕ್ಕ ಬಿಟ್ಟರೆ ಬಹಳಷ್ಟು ಹೊರ ರಾಜ್ಯಗಳಿಗೆ ವಿದ್ಯಾಭ್ಯಾಸಕ್ಕೆ ಬಹಳ ತೊಂದರೆ ಇರೋದ್ರಿಂದ ನಾವು ಹಾಸ್ಟೆಲ್ ಉದ್ಯಮ ಕಲ್ಪಿಸ್ಕೊಡೋದು ತುಂಬ ನಮ್ಗೆ ಅವಶ್ಯಕತೆ ಇದೆ. ಈ ನಿಟ್ಟಲ್ಲಿ ನಾವು ಹಂತ ಹಂತವಾಗಿ ಎಲ್ಲ ಕಾರ್ಯಕ್ರಮ ಪ್ರಾರಂಭವಾಗಿ ನಾವು ಮುಗಿಸ್ತಾ ಬರ್ತಾ ಇದ್ದೀವಿ. ನಾವು ಈ ಸಂಘದ ಸೋಮಶೇಖರ್ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತಿದ್ವಿ. ಈ ನಮ್ಮ ಸಂಘ ಅಭಿವೃದ್ಧಿ ಪಡಿಸೋದು ನಮ್ಮ ಮೂಲ ಆದ್ಯತೆ ಅಂತ ನಾವು ತಿಳ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.